ಆ ಬ್ಯಾನ್ ಮಾಡಿದಂತ PFIಗೆ ಪೋಷಣೆ ಮಾಡ್ತಿರೋದು ಕರ್ನಾಟಕ ಸರ್ಕಾರ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕಾಕೊಂಡಿರೋದು ಯಾರು ಅಂದ್ರೆ, ಹಿಂದೂಗಳ ಮೇಲೆ ಹಲ್ಲೆ ನಡೆಸೋದ್ರಲ್ಲಿ, ಹತ್ಯೆ ಮಾಡೋದರ ಹಿಂದೆ PFI, SDPI ಮತ್ತು ಬಾಂಗ್ಲಾದೇಶದ ಕೈವಾಡ ಇದೆ ಅಂತ ಸೈನಿಕ ವರದಿ ಮತ್ತು ಇಂಟೆಲಿಜೆನ್ಸ್ ವರದಿ ಮತ್ತು ಅಲ್ಲಿ ರಾಜ್ಯಪಾಲರ ವರದಿ ಬಂದಿದೆ. ಇಷ್ಟಾದರೂ ಕರ್ನಾಟಕ ಸರ್ಕಾರ ಈ ಅಲ್ಪಸಂಖ್ಯಾತರ ಹೆಸರಿನಲ್ಲಿ PFI, SDPIಗೆ ಬೆಂಬಲ ಕೊಡುತ್ತೆ, ಸಹಕಾರ ಕೊಡುತ್ತೆ ಅಂತ ಹೇಳಿದ್ರೆ ನಾಳೆ ರಾಜ್ಯವನ್ನ ಯಾರಿಗೆ ಬಲಿ ಕೊಡ್ತಾರೆ ಅಂತ ನಾವಿಲ್ಲಿ ಯೋಚನೆ ಮಾಡಬೇಕು. ಮೂರನೇ ಸಂಗತಿ, ಇಲ್ಲಿ ಕಡಿಮೆ ಜನ ಇದ್ದಾರೆ, ಕಡಿಮೆ ಜನ ಇದ್ದಾರೆ ಅಂತ ಸ್ವಾಮೀಜಿಗಳೆಲ್ಲ ಹೇಳ್ತಾ ಇದ್ದಾರೆ. ಹಿಂದೆ ವಾಜಪೇಯಿ ಒಂದು ಮಾತು ಹೇಳಿದ್ರು, ಲೋಕಸಭೆಯಲ್ಲಿ ಇಬ್ಬರೇ BJP MP ಇದ್ರು, 512 ಜನ ಬೇರೆ ಪಕ್ಷದ MPಗಳಿದ್ರು. ಅವಾಗ ಒಬ್ರು ಹಾಸ್ಯ ಮಾಡ್ತಾ ಕೇಳಿದ್ರು, ನಾವು 512 ಜನ ಇದ್ದೀವಿ, ನೀವಿಬ್ರೇ ಏನ್ ಮಾಡ್ತೀರಾ ಅಂತ. 512 ಹಸುಗಳ ಮಧ್ಯೆ ಎರಡು ಗೂಳಿ ಇದ್ರೆ ಸಾಲ್ದಾ ಅಂತ ಹೇಳಿದ್ರು. ಎರಡು ಗೂಳಿ ಇದ್ರೆ ಸಾಲ್ದಾ ಅಂದ್ರು. ಅದು ಹಿಂದೂ ಸಮಾಜಕ್ಕೆ ಅನ್ವಯಿಸುತ್ತೆ, ತಪ್ಪು ತಿಳ್ಕೊಳ್ಬೇಡಿ. ಮೊನ್ನೆ ಮಂಗಳೂರಿನಲ್ಲಿ ಪೊಲೀಸ್ ವರದಿ ಪ್ರಕಾರ 45ರಿಂದ 49 ಸಾವಿರ ಜನ ಸೇರಿದ್ರು. ಯಾರು? ಜೆಹಾದಿಗಳು. ಆದ್ರೆ ಮಂಗಳೂರಿನ ಜನಸಂಖ್ಯೆ 1.5 ಲಕ್ಷ ಮುಸಲ್ಮಾನರಿದ್ದಾರೆ. 1.5 ಲಕ್ಷ, 45ರಿಂದ 49 ಸಾವಿರ ಜನ ಸೇರಿದ್ದಾರೆ ಅಂದ್ರೆ ಮುಸಲ್ಮಾನರಲ್ಲೇ 1 ಲಕ್ಷ ಜನ ನಿಮಗೆ ಜಾಡಿಸೋದಿಯಕ್ಕೆ ರೆಡಿ ಇದ್ದಾರೆ ಅಂತ ತಿಳ್ಕೊಳ್ರಿ. ಮುಸಲ್ಮಾನರ ಸಂಪೂರ್ಣ ಬೆಂಬಲ ಇಲ್ಲ. ಇದು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ಎರಡನೇ ಸಂಗತಿ, ಯಾರು ಸೇರಿದವರು, ಯಾರು ಸೇರಿದವರು ತಿಳ್ಕೊಳ್ಳಿ. ಅವತ್ತು ಈ ದೇಶಕ್ಕೆ ಮೊಘಲರು ಬಂದ್ರಲ್ಲ, ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದು ಕೈಯಲ್ಲಿ ಕುರಾನ್ ಇಟ್ಕೊಂಡು, ಆವಾಗ ಎದುರುಕೊಂಡು ಬೆದರ್ಕೊಂಡು ಹುಚ್ಚ ಉಯ್ಕೊಂಡು ಕಕ್ಕ ಮಾಡಿಕೊಂಡು ಯಾರ್ಯಾರು ಮುಸಲ್ಮಾನರಾದ್ರು ಆ ಮುಸಲ್ಮಾನರಲ್ಲಿ ಸೇರಿದ್ದು.
ನಮ್ಮ ಅಪ್ಪ ಅಮ್ಮಂದ್ರು ನಮ್ಮನ್ನ ಹುಟ್ಟಿಸಿದ್ದು ಹಿಂದುವಾಗಿ ಬದುಕೋದಕ್ಕೆ, ಹಿಂದುವಾಗಿ ಉಳಿಯೋದಕ್ಕೆ. ಆ ಹೇಡಿಗಳು ಲಕ್ಷ, ನಾವು ಅಲಕ್ಷ್ಯ. ಅರ್ಥ ಮಾಡ್ಕೊಳ್ಳಿ, ಯಾವತ್ತು ಸಂಖ್ಯೆ ಕಂಪ್ಯಾರಿಸನ್ ಮಾಡಬೇಡ್ರಿ. ಹಿಂದೂ ಒಮ್ಮೆ ಎದ್ರೆ ಎದ್ದೋಳಲ್ಲ, ಸ್ವಾಮೀಜಿಗಳೆಲ್ಲ ಎದ್ದೋಳಲ್ಲ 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 ಹೇಳ್ತಾರೆ. ಆದ್ರೆ ಸಂಘ ಶಕ್ತಿ ಕಲಿಯುಗೆ. ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದ ಸಮಯದಲ್ಲಿ 7.5 ಲಕ್ಷ ಜನ ಆ ಪಾಳು ಬಿದ್ದ ಕಟ್ಟಡವನ್ನ ಕುಟ್ಟಿ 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 ಪುಡಿ ಪುಡಿ ಮಾಡಿ ನೆಲಸಮ ಮಾಡಿದ್ರು. ಯಾರೀ ಮಾಡಿದ್ದು? ಹಿಂದೂಗಳು. ಹಿಂದೂಗಳು ಇನ್ನೂ ಬದುಕಿದ್ದಾರೆ, ಈ ದೇಶದಲ್ಲಿ ಬದುಕಿರ್ತಾರೆ. ಆದರೆ ಹಿಂದೂ ಸ್ವಾರ್ಥಕ್ಕೆ ಬಿದ್ದಿದ್ದಾನೆ, ಸ್ವಾರ್ಥಕ್ಕೆ ಬಿದ್ದಿದ್ದಾನೆ. ನಮ್ಮ ಅಣ್ಣನ ಆಸ್ತಿ ಹೊಡೆಯೋದು ಹೇಗೆ, ನಮ್ಮ ಅಕ್ಕನ ಆಸ್ತಿ ಹೊಡೆಯೋದು ಹೇಗೆ, ಬೇರೆಯವ್ರು ಬಿಡ್ರಿ, ತಂಗಿ ಆಸ್ತಿ ಹೊಡೆಯೋದು ಹೇಗೆ, ನಮ್ಮ ಅಪ್ಪನ ಆಸ್ತಿ ಹೊಡೆಯೋದು ಹೇಗೆ, ಅದಾದ್ಮೇಲೆ ಪಕ್ಕದವ್ರ ಆಸ್ತಿ ಹೊಡೆಯೋದು ಹೇಗೆ, ನಮ್ಮ ಬೇಲಿ ಒಂದಡಿ ಎಕ್ಸ್ಟ್ರಾ ಮಾಡ್ಕೊಳ್ಳೋದು ಹೇಗೆ, ಬಿಟ್ಟಿ ಕೂತ್ಕೊಂಡು ದುಡ್ಡು ಮಾಡೋದು ಹೇಗೆ, ಇದರಲ್ಲೇ ಕಾಲ ಕಳೆದು ನಾವು ಸರ್ವನಾಶ ಆಗೋ ರೀತಿಯಲ್ಲಿ ನಮಗೆ ಸ್ವಾರ್ಥವನ್ನ ಬಿತ್ತಿ ಇವತ್ತೇಳಿರೋ ಸ್ವಾಮೀಜಿಗಳ ಬಗ್ಗೆ ನಾವು ಅದನ್ನ ಮಾತಾಡಬಾರದು. ಅವರೆಲ್ಲ ಮೇಧಾವಿಗಳು, ವೇದಾಂತಿಗಳು, ವಿದ್ವಾಂಸರು, ತಿಳುವಳಿಕೆ ಇರೋರು. ಆ ಸ್ವಾಮೀಜಿಗಳಿಗೆ ಗೊತ್ತಿರಬೇಕಾಗಿತ್ತು, ಒಕ್ಕಲಿಗರ ಸಮಾವೇಶ ಅಂದ್ರೆ ಒಕ್ಕಲಿಗರ ಪರವಾಗಿ ನಿಂತ್ಕೊಳ್ಳುವಂತ ಸ್ವಾಮೀಜಿ ಹಿಂದೂ ಸಮಾಜದ ಬಗ್ಗೆ ಯಾಕ್ರೆ ನಿಲ್ಲಬಾರದು? ನಾಚಿಕೆ ಆಗ್ಬೇಕಿಂತ ಸ್ವಾಮೀಜಿಗಳಿಗೆ. ಬರೀ ಒಕ್ಕಲಿಗ ಸ್ವಾಮಿ ಅಲ್ಲ, ವೀರಶೈವ ಸ್ವಾಮೀಜಿ, ಲಿಂಗಾಯತ ಸ್ವಾಮೀಜಿ, ಬ್ರಾಹ್ಮಣ ಸ್ವಾಮೀಜಿ, ಅಕಸ್ಮಾತ್ ದಲಿತ ಸ್ವಾಮೀಜಿ ಇದ್ರೆ ದಲಿತ ಸ್ವಾಮೀಜಿ, ಎಲ್ಲಾ ಜಾತಿಯ ಸ್ವಾಮೀಜಿಗಳಿಗೂ ಹೇಳ್ತಕ್ಕಂಥ ಮಾತಿದು. ನೀವು ಈ ರೀತಿ ಇದ್ದೀರಿ. ನಿನ್ನೆ ಮಂಗಳೂರಿನಲ್ಲಿ ಮೌಲ್ವಿ ಮುಕ್ರಿಗಳೇ ಕರೆದಿರ್ತಕ್ಕಂಥ ಪ್ರತಿಭಟನೆ ಅದು. ಯಾವುದೇ ರಾಜಕಾರಣಿಯನ್ನ ಸೇರಿಸದೆ ಮೌಲ್ವಿ ಮುಕ್ರಿಗಳು. ಯಾರು ಈ ಮೌಲ್ವಿ ಮುಕ್ರಿಗಳು? ನಮ್ಮಗಳ ಮಠಗಳಲ್ಲಿ ಮಠಾಧೀಶರಿದ್ದಾಗೆ ಮುಸಲ್ಮಾನರಲ್ಲಿರೋದು. ನೀವು ಕಾವಿ ಹಾಕೊಂಡು ಕೋಟಿ ಕೋಟಿ ಎಣಿಸೋದಾದ್ರೆ ಬೀದಿಗೆ ಬನ್ರಿ, ಹಿಂದೂ ಸಮಾಜದ ಸ್ಥಿತಿ ನೋಡ್ರಿ. ಇದನ್ನ ತಪ್ಪಾಗಿ ಗ್ರಹಿಸದೆ ಅರ್ಥ ಮಾಡಿಕೊಂಡು ಈ ಸಮಾಜದ ಕರೆಗೆ ಹೋಗೊಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
लक्ष्मण भैया की, भरत भैया की, पवन सुत हनुमान की।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಒಂದೇ ಒಂದೇ ನಾವೆಲ್ಲ.
ಒಂದು, ನಾವೆಲ್ಲ ಒಂದು. बोलो भारत माता की जय! ಶ್ರೀರಾಮ್!
बोलो गंगा माता की जय! यमुना माता की जय! नर्मदा माता की जय! सीता माता की जय! गौ माता की जय! सीता माता की जय! लक्ष्मी माता की जय! पार्वती माता की जय! श्री रामचंद्र की जय! राम की जय! श्री रामचंद्र की जय! श्री रामचंद्र की जय!